ಮನೆ ಇದೆ. ಅವರು ಕೃಷಿಕರು, ಸಣ್ಣ ಜಮೀನು, ಏನು ದೊಡ್ಡ ಭಾರಿ ದೊಡ್ಡ ಕೃಷಿಕರಲ್ಲ, ಸಣ್ಣ ಜಮೀನು ಇಟ್ಕೊಂಡು ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಕಳೆದ ಒಂದು ಕೆಲವು ವರ್ಷಗಳಿಂದ ಒಂದು ನಾಲ್ಕೈದು ದನಗಳನ್ನು ಸಾಕ್ತಾ ಇದ್ರು ಅವರು. ಕಳೆದ ವರ್ಷದಿಂದ ಒಂದು ಅವರಿಗೆ ಸ್ವಲ್ಪ ಆಚೆ ಆರೋಗ್ಯದ ಸಮಸ್ಯೆ ಆದ ಕಾರಣ ಈಗ ಒಂದು ಎರಡು ದನವನ್ನು ಸಾಕ್ತಾ ಇದ್ರು. ದನದ ಮೇಲೆ ತುಂಬಾ ಪ್ರೀತಿ. ಯಾಕಂತ ಕೇಳಿದ್ರೆ ನಿನ್ನೆ ನೀವು ಮಾಧ್ಯಮದವರು ನೋಡಿದ್ರೆ ಅವರ ಮನೆಯ ಹೋದಾಗ ಅವರ ಕಣ್ಣೀರು, ಅವರ ಹೆಂಡತಿಯ ಕಣ್ಣೀರು, ಆ ದನದ ಮೇಲೆ ಎಷ್ಟು, ಆ ಗೋವಿನ ಮೇಲೆ ಎಷ್ಟು ಪ್ರೀತಿ ಇತ್ತು ಇತ್ತು ಅಂತ ಹೇಳಿ ಕೇಳಿದ್ರೆ ನಿನ್ನೆ ನೀವು ನೋಡಿದ್ರಲ್ಲಿ ಗೊತ್ತಾಗಿದೆ, ಅದು ಎರಡು ಮಾತಿಲ್ಲ. ಇಡೀ ಜಿಲ್ಲೆಯಲ್ಲಿ ನಾವು ಯೋಚನೆ ಮಾಡುದಂತ ಕೇಳಿದ್ರೆ ನಮ್ದು ಕೃಷಿ ಆಧಾರಿತವಾದಂತಹ ಈ ದಕ್ಷಿಣ ಕನ್ನಡ, ಇಡೀ ದೇಶದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕೃಷಿ, ಅದರಲ್ಲಿ ಗೋವಿಗೆ ಭಾರಿ ಅಷ್ಟು ದೊಡ್ಡ ಮಹತ್ವವನ್ನು ಕೊಟ್ಟಂತದ್ದು, ಗೋಪೂಜೆ ಬೇರೆ ಬೇರೆ ರೀತಿಯಲ್ಲಿ ಗೌರವವನ್ನು ಸೂಚಿಸುವಂತದ್ದು ನಮ್ಮ ಜಿಲ್ಲೆ. ಅಂತ ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಒಂದು ಗೋವನ್ನ ಮನೆಯಿಂದ ಕದ್ದು ಅವರ ಮನೆಯ ತೋಟದಲ್ಲೇ ತಗೊಂಡೋಗಿ ಮಾಂಸ ಮಾಡ್ತಾರೆ ಅಂತ ಹೇಳೋದ್ರೆ ಎಷ್ಟು ಒಂದು ಕ್ರೌರ್ಯವಾದ ಕೃತ್ಯ. ಈ ಕೃತ್ಯವನ್ನ ಹಿಂದೂ ಜಾಗರಣ ವೇದಿಕೆ ಅತ್ಯಂತ ಕಟು ಶಬ್ದಗಳಿಂದ ಅತ್ಯಂತ ಉಗ್ರವಾಗಿ ನಾವು ಖಂಡನೆ ಮಾಡ್ತೇವೆ. ಇದಕ್ಕೆ ಯಾವುದೇ ಶಬ್ದಗಳಿಲ್ಲ, ಯಾವುದೇ ಶಬ್ದ ಇಲ್ಲ. ಮಾಂಸವನ್ನು ನಾನು ಕೂಡ ತಿಂತೇನೆ ಅನ್ನುವಂತ ಒಬ್ಬ ಮುಖ್ಯಮಂತ್ರಿ ಈ ರಾಜ್ಯವನ್ನು ಆಳ್ತಾ ಇದ್ದಾರೆ. ಮತ್ತೆ ಅಧಿಕಾರಿಗಳು ಏನ್ ಮಾಡಬೇಕು? ಅವರ ಆದೇಶವನ್ನು ಪಾಲನೆ ಮಾಡಲೇಬೇಕು. ರಾಜ್ಯದ ಗೃಹ ಮಂತ್ರಿಗಳು ಬರ್ತಾರೆ ಈ ಜಿಲ್ಲೆಗೆ. ಯಾವುದೇ ಬಹುಸಂಖ್ಯಾತ ಹಿಂದೂಗಳ ಸಮಸ್ಯೆಯನ್ನು ಆಲಿಸಿ ಪಾಲನೆ ಮಾಡುವುದಿಲ್ಲ, ಅವರನ್ನು ಕರೆದು ವಿಚಾರಿಸುವುದಿಲ್ಲ. ಈ ಜಿಲ್ಲೆಯಲ್ಲಿ ಎಲ್ಲಾ ರೀತಿಯಲ್ಲಿ ಗಲಭೆ ಅಥವಾ ಸಾಮರಸ್ಯಕ್ಕೆ ಧಕ್ಕೆ ಬರುವಂತಹ ಮೂಲ ಒಂದು ಕಾರಣವೇ ಒಂದು ಗೋಹತ್ಯೆ ಮತ್ತು ಲವ್ ಜಿಹಾದ್ ಮತ್ತು ಅಕ್ರಮವಾದ ಡ್ರಗ್ಸ್ ದಂಧೆ. ಇದನ್ನು ನಾವು ಯಾವಾಗಲೂ ಹೇಳಿಕೊಂಡು ಬರ್ತಾ ಇದ್ದೇವೆ. ಸಂಘಟನೆ ನಾವು ಸುಮ್ಮನೆ ಹೋಗಿ ನಮಗೆ ಹೋರಾಟ ಮಾಡಲಿಕ್ಕೆ, ಗಲಾಟೆ ಮಾಡಲಿಕ್ಕೆ ನಮಗೆ ಅಭ್ಯಾಸ ಇಲ್ಲ. ನಾವು ಮಾಡುವಂತಂದ್ರೆ ಇಲಾಖೆ ಮಾಡ್ತಾ ಇಲ್ಲ, ಅಕ್ರಮವಾಗಿ ಗೋ ಸಾಗಾಟ ಆಗ್ತಾ ಇದೆ, ಇಲಾಖೆ ಮಾಡ್ತಾ ಇಲ್ಲ. ನಮ್ಮ ಕಣ್ಣೆದುರಲ್ಲಿ ಗೋ ವಧೆ ಆಗ್ತಾ ಇದೆ, ಅದನ್ನು ಇಲಾಖೆ ತಡೀತಾ ಇಲ್ಲ, ಅದನ್ನು ನಾವು ತಡೀತಾ ಇದ್ದೇವೆ. ಅಕ್ರಮವಾಗಿ ಯಾವ ಒಂದು ಶಾಲಾ ಹುಡುಗಿಯನ್ನ ಅಥವಾ ಯಾರನ್ನ ಪ್ರಚೋದನೆ ಮಾಡಿ ಕರ್ಕೊಂಡು ಹೋಗಿ ಯಾವುದೋ ಬೇಡದ ದಂಧೆಗೆ ಹಾಕ್ತಾ ಇದ್ದಾರೆ, ಅದನ್ನು ನಾವು ತಡೀತಾ ಇದ್ದೇವೆ, ನಾವು ಮಾಡ್ತಾ ಇದ್ದೇವೆ. ಅದು ನೈತಿಕ ಪೊಲೀಸಿಗಿರಿ ಅಲ್ಲ, ನಮ್ಮ ಮನಸ್ಸಿಗೆ ತೃಪ್ತಿ ಇದೆ. ನಾವು ಮಾಡುವಂತ ಸಮಾಜದ ಕೆಲಸ, ನಾವು ಮಾಡುವ ಧರ್ಮದ ಕೆಲಸ, ಅದನ್ನ ನಿಲ್ಲಿಸಲಿ. ಈ ನಮ್ದು ಆಗ್ರಹ ಇರುವಂತದ್ದು ಈ ಸಮಾಜದಲ್ಲಿ ಶಾಂತಿಯನ್ನು ಭಂಗ ಮಾಡುತ್ತಿಲ್ಲ, ಗೋಹತ್ಯೆಯ ಮೂಲಕ, ಗೋಕಳ್ಳತನದ ಮೂಲಕ ಶಾಂತಿಯನ್ನ ಭಂಗ ಮಾಡ್ತಾ ಇದ್ದಾರೆ, ನಮ್ಮ ಬಹುಸಂಖ್ಯಾತರ ಭಾವನೆಗೆ ಧಕ್ಕೆಯನ್ನ ತರ್ತಾ ಇದ್ದಾರೆ. ಅಂತವನ್ನ ಈ ಜಿಲ್ಲೆಯಿಂದ ಗಡೀಪಾರು ಮಾಡಿ. ಕೇವಲ ಹಿಂದೂಗಳ ಮನೆಗೆ ಮಾತ್ರ ಬಂದು ನೀವು ಟಾರ್ಚರ್ ಮಾಡಬೇಡಿ. ನಾವು ಕಾನೂನಿಗೆ, ಅಂಬೇಡ್ಕರ್ ಸಂವಿಧಾನಕ್ಕೆ ನಾವು ರಕ್ಷ ಗೌರವವನ್ನು ಕೊಡುವವರು, ನಮಗೆ ಕಾನೂನು ರಕ್ಷಣೆ ಗೊತ್ತಿದೆ. ನಾವು ಯಾವುದೇ ರೀತಿಯ ಅಸಮರ್ಥ ಬೇಡದ ಕೆಲಸವನ್ನು ಮಾಡಲಿಕ್ಕೆ ನಾವು ಕುಮ್ಮಕ್ಕನ್ನು ಕೊಡದ ಕೊಡುವವರಲ್ಲ. ನಾನು ಈ ಮತ್ತೊಮ್ಮೆ ಆಗ್ರಹ ಮಾಡ್ತೇನೆ, ಇಡೀ ಜಿಲ್ಲೆಯಲ್ಲಿ ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರುವಂತ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಎಲ್ಲ ಗೋಕಳ್ಳರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಿ. ಅಕ್ರಮ ಡ್ರಗ್ಸ್ ದಂಧೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಅವರನ್ನ ಗಡಿಪಾರು ಮಾಡಿ. ಅದು ಬಿಟ್ಟು ಯಾವುದೋ ಒಂದು ಪಾಪದ ಕಾರ್ಯಕರ್ತರು ಸಂಘದಲ್ಲಿ ಸಂಘಟನೆಯಲ್ಲಿ ಯಾರೋ ದುಡಿತಾರೆ, ಅವರಿಗೆ ಗಡಿಪಾರಿನ ಆದೇಶ. ಇದನ್ನು ನಾವು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ, ಯಾವುದಕ್ಕೂ ಒಪ್ಪುವುದಿಲ್ಲ. ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯಾರ್ಯಾರ ಮನೆಯಿಂದ ದನವನ್ನ ಕದ್ದು ಇವರಿಗೆ ಹಬ್ಬ ಹರಿದಿನ ಆಚರಣೆ ಮಾಡುವಂತದ್ದು ಯೋಗ್ಯತೆ ಇದೆಯಾ? ಮಾಡ್ಬೇಕಾ ಇವರು? ಇವರಲ್ಲಿ ಧರ್ಮಗುರುಗಳು, ಬೇರೆ ಬೇರೆ ಮುಕುರಿಗಳು, ಮೌಳಿಗಳಿದ್ದಾರೆ, ಒಬ್ಬರು ಮಾತಾಡ್ತಾ ಇಲ್ಲ, ಮಾಡಿ ಹೇಳ್ಬೋದಿತ್ತಲ್ಲ. ಯಾವುದೇ ಒಂದು ವಿಷಯ ಬಂದ ಕೂಡಲೇ ಕೋಮು ಸಾಮರಸ್ಯ, ಕೋಮು ಪ್ರಚೋದನೆ, ಇದ್ಯಾವುದು? ಬಹುಸಂಖ್ಯಾತವಂತ ಹಿಂದೂಗಳ ಭಾವನೆಗೆ ಧಕ್ಕೆ. ಗೋವಿನಲ್ಲಿ ಮೂರು ಮೂವತ್ತ ಮೂರು ಕೋಟಿ ದೇವತೆಗಳನ್ನು ಕಾಣುವ ಸಂಸ್ಕೃತಿ ನಮ್ಮದು ಹಿಂದೂಗಳದ್ದು. ಹೆಚ್ಚೇಕೆ ಆ ಗೋವಿನ ಕೆಚ್ಚಲಿನಲ್ಲಿ ಅಮೃತವನ್ನ ನೋಡುವಂತ ಸಂಸ್ಕೃತಿ ಹಿಂದೂ ಧರ್ಮದ್ದು. ಹೇಳ್ತಾರೆ, ನಮ್ ನಾವು ಕುಡಿಯುವ ನೀರು ಒಂದೇ, ಬೀಸುವ ಗಾಳಿ ಒಂದೇ, ಮೈಯಲ್ಲಿ ಹರಿಯುವ ರಕ್ತ ಒಂದೇ. ಸ್ವಾಮಿ, ಇವರಿಗೆ ವಿಷ ಆಗ್ಲಿಕ್ಕಿಲ್ವಾ? ಇವರಿಗೆ ವಿಷ ಆಗ್ಲಿಕ್ಕಿಲ್ವಾ? ಆ ಗೋವನ್ನ ಅದರ ಹಾಲನ್ನು ಕೂಡ ಇವರು ಕೂಡ ಕುಡಿತಾರಲ್ಲ, ಯಾರು ವಧೆ ಮಾಡ್ತಾರೆ ಅವರು ಕೂಡ ಕುಡಿತಾರಲ್ಲ ಮತಾಂಧರು, ಅವರಿಗೆ ಇದು ವಿಷ ಆಗ್ಲಿಕ್ಕಿಲ್ಲ, ಅಮೃತ ಆದೀತಾ? ಅಂದ್ರೆ ಯಾವ ರೀತಿಯ ಮನುಷ್ಯತ್ವ ಇಲ್ಲದಂತ ಕ್ರೌರ್ಯ ಅಂತ ಕೇಳಿದ್ರೆ, ಒಂದು ದನ ಆ ಗೋವು ಅಲ್ಲಿ ಕರೆದಂತ ಪರಿಸ್ಥಿತಿ ನೀವು ನೋಡಿದಿರಿ, ಮಾಧ್ಯಮದ ಬಂಧು ಮಿತ್ರ ನೋಡಿದಿರಿ. ಆ ಪರಿಸ್ಥಿತಿ ಹೇಗೆ ಅಂತ ಕೇಳಿದ್ರೆ ಮನೆಯ ಮಾಲೀಕರು ಕಣ್ಣೀರಾಗ್ತಾ ಇದ್ದಾರೆ. ಅಲ್ಲಿ ಅದರ ತ್ಯಾಜ್ಯವನ್ನು ಎಸೆದಿದ್ರು, ನೋಡಿದ್ರೆ ಕಣ್ಣೀರು ಬರ್ತದೆ, ಯಾರಿಗೂ ಆಕ್ರೋಶ ಬರ್ತದೆ. ಇದಕ್ಕೆ ಕಾರಣಕರ್ತರು ಯಾರು? ಇದಕ್ಕೆ ಕಾರಣಕರ್ತರು ಯಾರು? ನಮ್ಮನ್ನು ಎದುರಿಸಿದ್ರು ಮೊನ್ನೆ, ಇದು ಪರೇಡ್ ಮಾಡಿದ್ರು, ಎಲ್ಲವನ್ನ ಮಾಡಿದ್ರು ಇಲಾಖೆಯ ಮೂಲಕ, ಹಾಗೆ ಹೀಗೆ ಅಂತ ಎಲ್ಲ ಕಾರ್ಯಕರ್ತರನ್ನ ಎದುರಿಸಿ ಅವರ ಮಾನಸಿಕ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ ಇಲಾಖೆ ಸರ್ಕಾರದ ಮೂಲಕ, ಮೂಲಭೂತವಾದಿ ಮುಸಲ್ಮಾನರ ಪ್ರಚೋದದ ಮೂಲಕ. ಯಾಕಂದ್ರೆ ಇದನ್ನು ಗೋಧನವನ್ನ ಕಳ್ಳತನ ಮಾಡುವಂತವರು ಮುಸಲ್ಮಾನರೇ, ಗೋಧನ ಮಾಂಸವನ್ನು ತಿನ್ನುವರವರೇ. ಅದು ಕೂಡ ಅವರ ಇವತ್ತು ಹಬ್ಬ, ಹಬ್ಬದ ಮುಂಚಿನ ದಿವಸ ಈ ರೀತಿ ಮಾಡ್ತಾರೆ ಅಂದ್ರೆ ನಮ್ಮ ಪರಿಸ್ಥಿತಿಯಲ್ಲಿ ಹೋಗ್ತದೆ, ಏನು ಮಾಡಬೇಕು, ಯಾವ ರೀತಿ ಇದು, ಏನಾಗ್ತಾ ಇದೆ ಈ ಸಮಾಜದಲ್ಲಿ? ಒಂದು ಎರಡು ತಿಂಗಳ ಹಿಂದೆ ಒಂದು ಇದು ಬಂತು, ಯಾವುದು ಅಕ್ರಮ ಕಮ್ಯುನಲ್ ಕೋಮು ಕಮ್ಯುನಲ್ ವಿಂಗ್ ಪೊಲೀಸ್ ಇಲಾಖೆಯಿಂದ ಒಂದು ತಂಡವನ್ನು ಮಾಡಿದರು. ಒಂದು ತಂಡ ಒಂದು ಜಿಲ್ಲೆಗೆ ಎಷ್ಟರಲ್ಲಿ ಇನ್ನೂರು ಜನ ಏನ ಆ ಒಂದು ಇದರಲ್ಲಿ ಇರ್ತಾರೆ, ಒಬ್ಬ ಡಿ ಎಸ್ ಪಿ ಸರ್ಕಲ್ ಅಲ್ಲಿ ಇರ್ತಾರೆ. ನಾನು ಈವಾಗ ಕೇಳಲಿಕ್ಕೆ ಪ್ರಶ್ನೆ ಮಾಡ್ತೇನೆ, ಕೇವಲ ಕಮ್ಯುನಲ್ ವಿಂಗ್ ಅಕ್ರಮವಾದಂತಹ ಕಮ್ಯುನಲ್ ವಿಂಗ್ ಇರುವಂತ ಆ ಕಮ್ಯುನಲ್ ವಿಂಗ್ ಇರುವಂತದ್ದು ಕೇವಲ ಹಿಂದೂಗಳನ್ನು ಮಾತ್ರ ಎದುರಿಸಲಿಕ್ಕ, ಸಮಾಜದ ಧರ್ಮದ ಕೆಲಸವನ್ನು ಮಾಡುತ್ತಿರುವಂತಹ ಕಾರ್ಯಕರ್ತರನ್ನ ಮಾತ್ರ ಎದುರಿಸಲಿಕ್ಕ? ಹೇಳ್ತಾ ಇದ್ರು, ಎಲ್ಲಿಯಾದ್ರೂ ಕೋಮು ಸಾಮರಸ್ಯದ ನೀವು ಕೆದ ಅಥವಾ ನೀವು ಭಾಷಣ ಮಾಡಿದ್ರೆ ನಿಮ್ಮನ್ನು ಅಲ್ಲಿಂದ ಎಳ್ಕೊಂಡು ಹೋಗ್ತೇವೆ. ನಾವು ಅದಕ್ಕೆ ಬೇಕಾದಂತ ಪೊಲೀಸ್ ಇಲಾಖೆಯಲ್ಲಿ ನಾವು ಬೇರೆ ಸ್ಪೆಷಲ್ ವಿಂಗ್ ಅನ್ನ ಮಾಡಿದ್ದೇವೆ. ಈಗ ಆ ವಿಂಗ್ ಎಲ್ಲೋಯ್ತು? ನಿನ್ನೆ ಬೆಳಿಗ್ಗೆ ಪ್ರಕರಣ ಆಗಿದೆ, ಇಷ್ಟ ತನಕ ಅದರ ವಿಷಯಕ್ಕೆ ಹೋಗ್ಲಿಲ್ಲ. ಅಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಅದನ್ನೇ ಮಾಡ್ತಾ ಇದ್ದಾರೆ. ಬಂಟ್ವಾಳ ತಾಲೂಕಿನ ಎರಡನೇ ಪ್ರಕರಣ, ಒಂದು ತಿಂಗಳಲ್ಲಿ ಎರಡನೇ ಪ್ರಕರಣ. ಬಂಟ್ವಾಳ ತಾಲೂಕಿನ ಬ್ರಹ್ಮರಕೂಟಿನಲ್ಲಿ ಇದೇ ರೀತಿಯಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ದನವನ್ನ ಕಡಿದು ಅಲ್ಲಿ ತ್ಯಾಜ್ಯವನ್ನ ಎಸೆದು ಹೋಗಿದ್ರು. ಇಷ್ಟ ತನಕ ಆರೋಪಿಗಳ ಬಂಧನ ಆಗಿಲ್ಲ. ಪೊಲೀಸರ ಹತ್ರ ಕೇಳುವಾಗ ಪ್ರಕರಣ ದಾಖಲಾಗಿದೆ, ನಾವು ಹುಡುಕ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇದು ಬಂಟ್ವಾಳ ತಾಲೂಕಿನ ಎರಡನೇ ಪ್ರಕರಣ ನಿನ್ನೆ ಸತ್ತಿಕಲ್ ನಡೆಯಿತು. ಕಳೆದ ಒಂದು ಮೂರು ನಾಲ್ಕು ದಿನಗಳ ಒಂದು ಹತ್ತು ಹದಿನೈದು ದಿವಸಗಳ ಸಮಯವನ್ನು ನೋಡುವಾಗ ನಮಗೆ ಇಡೀ ಜಿಲ್ಲೆಯಲ್ಲಿ ಭಾರಿಯಷ್ಟು ಚರ್ಚೆ ಬರ್ತಾ ಇದೆ. ಹಿಂದೂಗಳ ಧಾರ್ಮಿಕ ಹಬ್ಬ ನಡೀತಾ ಇದೆ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಇದಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ, ನಾವು ಅದೇ ರೀತಿ ಕಾನೂನು ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಮೈಕವನ್ನು ತೆರವುಗೊಳಿಸಿದ್ರು. ಮೆರವಣಿಗೆಗೆ ಒಂದು ಅಷ್ಟು ಚಂದವಾಗಿ ಆಗುತ್ತಿರುವಂತಹ ಮೆರವಣಿಗೆಗೆ ಒಂದು ಲಿಮಿಟ್ ಅನ್ನು ಕೊಟ್ಟರು. ಒಂದು ಕಡೆಯಿಂದ ಆ ಕಾರ್ಮಿಕರಿಗೆ ಬೇಕಾಗುವಂತ ವ್ಯವಸ್ಥೆ ಇಲ್ಲ, ಮರಳಿಲ್ಲ, ಕಲ್ಲಿಲ್ಲ, ಅಥವಾ ದಿನಕೂಲಿಯಾಗಿ ದುಡಿತಿರುವ ಯಾವುದೇ ಲೈಟಿಂಗ್ ಸೌಂಡ್ಸಿನವರಿಗೆ ಯಾವುದೇ ರೀತಿಯ ಜೀವನ ನಡೆಸಲಿಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ. ಇದೆಲ್ಲವೂ ಯಾವುದು ಸುಪ್ರೀಂ ಕೋರ್ಟ್ನ ಕಾನೂನಿದೆ ಅಂತ ಹೇಳಿದ್ರೆ ಗೋಹತ್ಯೆಗೂ ಕಾನೂನಿದೆ. ಕರ್ನಾಟಕದಲ್ಲಿ ಅತ್ಯಂತ ಬಲವಾದಂತಹ ಕಾನೂನು ಗೋಹತ್ಯೆ ಕಾನೂನು ಕಾನೂನು ನಿಷೇಧ ಜಾರಿಯಲ್ಲಿದೆ. ಆ ನಿಷೇಧ ಜಾರಿಯಲ್ಲಿದೆ ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡುವ ಇಲ್ಲ ದಕ್ಷ ಅಧಿಕಾರಿಗಳಿಗೆ ಗೋಹತ್ಯೆ ಕಾನೂನು ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಒಬ್ಬ ಕಾರ್ಯಕರ್ತ ಅಕ್ರಮವಾಗಿ ದನ ಸಾಗಾಟ ಆಗುವಾಗ ಆ ಗಾಡಿಯನ್ನು ನಿಲ್ಲಿಸ್ತಾನೆ. ನಿಲ್ಲಿಸಿದ ಕೂಡಲೇ ಅವನ ಮೇಲೆ ನೈತಿಕ ಪೊಲೀಸ್ ಗಿರಿ ಅಂತೇಳಿ ಸುಮೋಟೋ ಕೇಸನ್ನು ದಾಖಲು ಮಾಡಿ ಅವನ ಮೇಲೆ ಕೇಸ್ ಮಾಡಿ ಒಳಗಾಗ್ತಾರೆ. ಲವ್ ಜಿಹಾದ್ ಮಾಡಿಕೊಂಡು ಯಾವುದೋ ಒಬ್ರು ಹೆಣ್ಣು ಮಗಳನ್ನು ಆರಿಸಿಕೊಂಡು ಹೋಗುವಾಗ ಅದನ್ನು ನಿಲ್ಲಿಸಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಅದು ನೈತಿಕ ಪೊಲೀಸ್ ಗಿರಿ. ಅವರ ಮೇಲೆ ಸುಮೋಟೋ ಕೇಸು ನಾವು ನಿಲ್ಲಿಸುವಾಗಿಲ್ಲ. ಈ ರೀತಿ ರಾಜಾರೋಷವಾಗಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ನಾವು ನೋಡಬೇಕು ಯಾವ ರೀತಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. ಇನ್ನು ಮುಂದಕ್ಕೆ ನಮ್ಮ ಜನಜೀವನದ ವ್ಯವಸ್ಥೆ ಹೇಗಿರಬಹುದು? ಕೆಲವು ಸಮಯದಿಂದ ಒಂದು ಹತ್ತು ಅವರ ಮಾತಿನಲ್ಲಿ ಕೆಲವು ಗೊತ್ತಾಯಿತು, ಒಂದು ಹತ್ತು ದಿನಗಳ ಹಿಂದೆ ಯಾರೋ ಒಬ್ಬ ಮುಸಲ್ಮಾನ ದನದ ವ್ಯಾಪಾರಿ ಅವರಿಗೆ ಮನೆಗೆ ಬಂದಿದ್ದ. ನೀವು ದನವನ್ನ ಕೊಡ್ತೀರಾ ಅಂತ ಕೇಳಿದ್ದ. ಇಲ್ಲ, ನಾವು ದನವನ್ನು ಕೊಡುವುದಿಲ್ಲ ಎನ್ನುವಂತ ಉತ್ತರವನ್ನು ಅವರು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಆ ಮನೆಯ ವಾತಾವರಣವನ್ನೆಲ್ಲ ನೋಡಿ ಅವ ಈ ದನವನ್ನು ಇಲ್ಲಿಂದ ಹೇಗಾದ್ರೂ ಮಾಡಿ ಕದಿಬೇಕು ಅಂತೇಳಿ ಆವಾಗಲೇ ಸ್ಕೆಚ್ ಹಾಕಿದ್ದಾರೆ. ಕೇವಲ ನೆಪ ಮಾತ್ರ, ಯಾಕಂದ್ರೆ ಯಾವ ಮನೆಯಲ್ಲಿ ಎಷ್ಟು ದನ ಇದೆ, ಯಾವ ರೀತಿ ಕಳ್ಳತನ ಮಾಡಬಹುದು ಎನ್ನುವುದನ್ನು ನೋಡಿಕೊಳ್ಳಿಕ್ಕೆ ಒಂದು ಪ್ರತಿನಿಧಿಯನ್ನ ಸುಳಿಗೆ ಅವರು ಬಿಡ್ತಾರೆ. ಇದು ಜಿಲ್ಲೆಯಲ್ಲಿ ನಡೀತಾ ಇದೆ. ಅದನ್ನ ನೋಡಿ ನಂತರ ಆ ದನ ಅವರು ಕೊಡುವುದಿಲ್ಲ, ಯಾಕಂದ್ರೆ ನೆಪ ಬೇಕಲ್ಲ, ಮನೆಯನ್ನು ನೋಡಬೇಕು, ಅಲ್ಲಿ ವ್ಯವಸ್ಥೆ ನೋಡಬೇಕು, ದಾರಿಯನ್ನು ನೋಡಬೇಕು. ಅದಕ್ಕೋಸ್ಕರ ಅದನ್ನೆಲ್ಲವನ್ನ ಅತ್ಯಂತ ವ್ಯವಸ್ಥಿತವಾಗಿ ನೋಡಿಕೊಂಡು ಮೂರನೇ ತಾರೀಕು ಮಧ್ಯರಾತ್ರಿ ಸುಮಾರು ಎರಡು ಗಂಟೆಯ ಹೊತ್ತಿಗೆ ದನ ದನವನ್ನ ಕಳ್ಳತನ ಮಾಡಿದ್ದಾರೆ. ನೋಡಿ, ಯೋಚನೆ ಮಾಡಿ, ಈ ಸುರುವಿಯನ್ನು ಹೋಗುವ ರಾತ್ರಿ ಹೋದಂತ ಸಂದರ್ಭ ದನ ಬೊಬ್ಬೆ ಹಾಕಿತ್ತು, ಗೋವು ಬೊಬ್ಬೆ ಹಾಕಿದಾಗ ಮನೆಯ ಅವರು ಬಂದು ಹೊರಗಡೆ ಬಂದಿದ್ರು. ಬಂದಾಗ ಯಾವಾಗಲೂ ಸ್ಥಿತಿಯಲ್ಲಿ ಅದು ಒಂದು ಬೊಬ್ಬೆಯನ್ನು ಹಾಕಿದ್ದು ಕರೆಯಿತು. ಆ ಇದು ಮಾಮೂಲು ಅಂತೇಳಿ ಅವರು ಹೊರಗಡೆ ಹೋದ್ರು. ಹೊರಗಡೆ ಹೋಗಿ ವಾಪಸ್ ಮಲಗಿ ನಿದ್ದೆಯನ್ನು ಮಾಡಿದ್ರು. ಮಾಡಿ ಬೆಳಿಗ್ಗೆ ನೋಡುವಾಗ ದನ ಇಲ್ಲ, ಗೋವು ಇಲ್ಲ. ಇದರಲ್ಲಿ ಭಾರಿ ಸ್ಪಷ್ಟವಾಗಿ ನಾವು ನೋಡ್ಬೇಕಂತ ಕೇಳಿದ್ರೆ, ಇವರು ಕಳ್ಳತನ ಮಾಡ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಸ್ಪಷ್ಟ ಇದ್ದು ಇವರು ಎಲ್ಲಿಯಾದ್ರೂ ಅವರ ಎದುರು ಬಂದ್ರೆ ಖಂಡಿತವಾಗಿ ಅವರನ್ನು ಕೂಡ, ಮನೆಯ ಮಾಲೀಕರನ್ನು ಕೂಡ ಕರೆದು ಇದರೊಳಗೆ ಮಾಂಸವನ್ನು ಮಾಡ್ತಿದ್ರು. ಅಂದ್ರೆ ವ್ಯವಸ್ಥಿತವಾಗಿ ಹೋಗುವಂತ ಷಡ್ಯಂತ್ರ, ತಲವಾರು ಹಿಡ್ಕೊಂಡು ಒಂದಷ್ಟು ಗುಂಪು ಇಟ್ಕೊಂಡು ಹೋಗುವಂತ ಒಂದು ಭಾರಿ ದೊಡ್ಡ ಷಡ್ಯಂತ್ರ. ಅದು ಕೂಡ ನಿಮಗೆ ಗೊತ್ತಿದೆ. ಕೆದಿಲ, ಸತ್ತಿಕಲ್ಲು, ಸರೋಳಿ ಈ ಭಾಗದಿಂದ ಕೇವಲ ಕರ್ನಾಟಕಕ್ಕೆ ಅಲ್ಲ, ಇಡೀ ಕೇರಳ ರಾಜ್ಯ ಮತ್ತು ಕರ್ನಾಟಕ ಇಡೀ ವ್ಯಾಪ್ತಿಗೆ ದನ ಸಾಗಾಟ ಮಾಡುವಂತ ದೊಡ್ಡ ಒಂದು ಗುಂಪು ಇರುವುದೇ ಆ ಭಾಗದಲ್ಲಿ. ಬಂಟ್ವಾಳ, ಉಪ್ಪಿನಂಗಡಿ ಪೊಲೀಸ್ ಠಾಣೆ, ಪುತ್ತೂರು ಮತ್ತು ವಿಟ್ಲ ಈ ನಾಲ್ಕು ಪೊಲೀಸ್ ಠಾಣೆಯಲ್ಲಿ ಹೋಗಿ ನೀವು ವಿಚಾರಣೆ ಮಾಡಿದ್ರು ಕೆದಿಲ, ಸರೋಳಿ ಮತ್ತು ಸತ್ತಿಕಲ್ಲಿನ ಭಾಗದವರ ಮೇಲೆ ಪ್ರಕರಣ ಈಗಲೂ ಕೂಡ ಇದೆ. ಒಂದು ವರ್ಷದ ಹಿಂದೆ ಎಲ್ಲಿವರೆಗೆ ನಮಗೆ ಇಲಾಖೆಯ ಮೇಲೆ ಕೂಡ ಗೌರವ ಕಳ್ಕೊಳ್ತೇವೆ ಅಂತ ಕೇಳಿದ್ರೆ, ಒಂದು ವರ್ಷದ ಹಿಂದೆ ಇದೇ ಸರೋಳಿಯಿಂದ ಒಂದು ದನ ಕಳ್ಳತನ ಆಯಿತು. ಅದನ್ನ ಕಲ್ಲಡಕದಲ್ಲಿ ಪೊಲೀಸರು ನಮ್ಮ ಮಾಹಿತಿಯ ಮೇರೆಗೆ ಹಿಡಿದ್ರು. ಹಿಡಿದ ನಂತರ ಒಂದು ಮುಸಲ್ಮಾನರ ಮನೆಗೆ ಹೋಯ್ತು ಅದು. ಆ ನಂತರ ಒಂದು ಓಮಿನಿಯನ್ನ ಸೀಸ್ ಮಾಡಬೇಕಿದ್ರೆ, ಓಮಿನಿಯನ್ನ ಪೊಲೀಸರು ಸೀಸ್ ಮಾಡಬೇಕಿದ್ರೆ ನಾವು ಪೊಲೀಸರಿಂದ ಮೂರು ತಿಂಗಳು ತಿರುಗಾಟ ಮಾಡಿದ್ದೇವೆ. ಸರೋಳಿಯಲ್ಲಿ ಓಮಿನಿ ಇದೆ, ಗಾಡಿ ಇದೆ ಅಂತ ಹೇಳ್ತಾರೆ, ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಅವ್ರು ಬರುವಾಗ ಇಲ್ಲಿ ಗಾಡಿ ಇರುವುದಿಲ್ಲ, ಓಮಿನಿ ಇರುವುದಿಲ್ಲ. ಅಂದ್ರೆ ಬರುವಾಗಲೇ ಮಾಹಿತಿಯನ್ನು ಕೊಡ್ತಾರೆ. ಈ ರೀತಿ ಅಂದ್ರೆ ಒಟ್ಟು ಸಮಾಜದ ಶಾಂತಿಯನ್ನು ಹಾಳು ಮಾಡುವಂತ ದೊಡ್ಡ ಷಡ್ಯಂತ್ರ ಒಂದು ಗೋಕಳ್ಳತನ ಮತ್ತೊಂದು ಅಕ್ರಮ ಮತ್ತು ಲವ್ ಜಿಹಾದ್. ಇದನ್ನ ಹಿಂದೂ ಸಂಘಟನೆ ಈಗಲ್ಲ, ಸಾವಿರಾರು ವರ್ಷಗಳಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೇವೆ. ಆದ್ರೆ ಎಲ್ಲಿಯೂ ಕ್ರಮ ಕೈಗೊಳ್ಳುವುದಿಲ್ಲ, ಎಲ್ಲಿಯೂ ಮಾಡುವುದಿಲ್ಲ. ಈಗಿನ ರಾಜ್ಯ ಸರ್ಕಾರದ ವ್ಯವಸ್ಥೆಯನ್ನು ನೋಡಿದ್ರೆ ನಮ್ಗೆ ಕಾಣಬೇಕು, ದಕ್ಷ ಅಧಿಕಾರಿಯ ಮೂಲಕ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನಾವು ಕಂಟ್ರೋಲ್ ಮಾಡ್ತೇವೆ, ಎಲ್ಲವನ್ನು ಸರಿ ಮಾಡ್ತೇವೆ ಎನ್ನುವಂತ ವ್ಯವಸ್ಥೆಯಲ್ಲಿ ದಕ್ಷ ಅಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ ಅಂತೇಳಿ ದಕ್ಷ ಅಧಿಕಾರಿಗಳನ್ನು ನೇಮಕ ಮಾಡಿದರು. ಏನ್ ಮಾಡಿದ್ರು? ಕಳೆದ ಮೂರು ನಾಲ್ಕು ತಿಂಗಳ ಹಿಂದೆ ಇಡೀ ಹಿಂದೂಗಳ ಕಾರ್ಯಕರ್ತರ ಮನೆಗೆ ರಾತ್ರಿ ಹೋಗುವುದು, ಮಧ್ಯರಾತ್ರಿ ಹೋಗುವುದು, ಮಧ್ಯಾಹ್ನ ಹೋಗುವುದು, ಫೋಟೋ ತೆಗೆಯುವುದು, ಅವರ ಜಿ ಪಿ ಎಸ್ ಮಾಡುವುದು, ಅವರ ಲೊಕೇಶನ್ ಕೇಳುವುದು ಎಲ್ಲವನ್ನು ಮಾಡ್ತಾ ಇದ್ದಾರೆ. ನಾನು ಇವಾಗ ಈ ಪ್ರಶ್ನೆಯನ್ನ ಕೇಳುತ್ತೇನೆ, ದಕ್ಷ ಅಧಿಕಾರಿ ಮತ್ತು ಅವರ ಇಲಾಖೆಗೆ ಎಷ್ಟು ಜನ ಅಕ್ರಮವಾಗಿ ದನ ಕಳ್ಳತನ ಮಾಡುವವರ ಮನೆಗೆ ಹೋಗಿದ್ದೀರಿ, ಎಷ್ಟು ಜನರ ಮನೆಯಲ್ಲಿ ಜಿ ಪಿ ಎಸ್ ಮಾಡಿದ್ದೀರಿ, ಎಷ್ಟು ಜನರ ಮನೆಯ ಲೊಕೇಶನ್ ಅನ್ನು ಕೇಳಿದ್ದೀರಿ, ಆ ಹೆಸರಿಂದ ಈ ಜಿಲ್ಲೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಇದನ್ನ ತಡೀರಿ, ಇದನ್ನ ಮಾಡಿ.
ಕೇವಲ ಕಾರ್ಯಕರ್ತರಿಗೆ ಅಥವಾ ಯಾವುದೇ ಹಿಂದೂಗಳ ಭಾವನೆಗೆ ಧಕ್ಕೆ ತರುವುದು ಒಬ್ಬ ಪುನಃ ಬಂದು ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡಲಿಕ್ಕೆ ಬರಬೇಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಭಾವನೆಗೆ ಬೆಲೆ ಇದೆ. ನಾವು ಶಾಂತಿಗೆ ನಾವು ಬೆಲೆಯನ್ನು ಕೊಡ್ತೇವೆ. ಒಂದೊಂದು ಸತ್ಯ, ನಾವು ತಗ್ತೇವೆ, ತಲೆಯನ್ನು ಬಾಗ್ತೇವೆ. ಎಲ್ಲಿಯ ತನಕ? ಒಂದು ಹಂತದವರೆಗೆ ಮಾತ್ರ, ಒಂದು ಹಂತದವರೆಗೆ ಮಾತ್ರ, ಒಂದು ಹಂತದವರೆಗೆ ಮಾತ್ರ ನಮ್ಮ ಶಾಂತಿಗೆ ಅಥವಾ ನಮ್ಮ ವ್ಯವಸ್ಥೆಗೆ ಮಾತ್ರ ಇದೆ. ಆದ್ರೆ ದಯವಿಟ್ಟು ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಳ್ಬೇಡಿ. ಯಾವ ಸಂದರ್ಭದಲ್ಲಿ ನಾವು ದೌರ್ಬಲ್ಯ ಅಲ್ಲ. ಯಾಕಂತ ಕೇಳಿದ್ರೆ ನಮಗೆ ಶಾಂತಿ, ಧರ್ಮದ ಹೆಸರಿನಲ್ಲಿ ಅಶಾಂತಿಯನ್ನು ಸೃಷ್ಟಿಸುವಂತ ವ್ಯವಸ್ಥೆ ನಮ್ಮಲ್ಲಿಲ್ಲ. ಅದಕ್ಕೆ ನಾವು ಬೆಲೆ ಕೊಡ್ತೇವೆ. ಇದೇ ರೀತಿಯ ವ್ಯವಸ್ಥೆಯನ್ನು ನೀವು ಮುಂದುವರಿಸಿಕೊಂಡು ಹೋದ್ರೆ ಈ ಶಾಂತಿ ಹೋಗಿ ಅಶಾಂತಿ ಆಗ್ಲಿಕ್ಕೆ ಮೂಲ ಕಾರಣವೇ ಪೊಲೀಸ್ ಇಲಾಖೆ ಆಗ್ತದೆ. ಯಾಕಂತ ಕೇಳಿದ್ರೆ ಒಂದು ಕಡೆ ಒಂದು ಆಗ್ಲೇ ನಾನು ಹೇಳಿದಾಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಈ ರೀತಿಯ ದ್ವಂದ್ವ ನಿಲುವನ್ನ ನೀವು ಮಾಡಿಕೊಂಡು ಹೋದ್ರೆ ಖಂಡಿತವಾಗಿಯೂ ಮುಂದೆ ಈ ಶಾಂತಿಯನ್ನ ಕಾಪಾಡುವ ನಿಮ್ಮ ವ್ಯವಸ್ಥೆ ಖಂಡಿತವಾಗಿಯೂ ಅದು ಅಶಾಂತಿಯ ವಾತಾವರಣಕ್ಕೆ ತಿರುಗುವ ದಿನ ಬಹಳ ದೂರ ಇಲ್ಲ, ತಿರುಗುವ ದಿನ ಖಂಡಿತವಾಗಿ ದೂರ ಇಲ್ಲ. ಅದಕ್ಕೋಸ್ಕರ ಆ ಪೆರ್ನೆ ಕಡಂಬಿನಲ್ಲಿ ನಡೆದಂತ ಘಟನೆ ಅತ್ಯಂತ ಕ್ರೂರ ಶಬ್ದಗಳಿಂದ ಖಂಡಿಸ್ತಾ ಇದ್ದೇವೆ. ಆರೋಪಿಗಳನ್ನ ಬಂಧನ ಮಾಡಿ ನಾಲ್ಕು ದಿವಸದಲ್ಲಿ ಜಾಮೀನು ಮಾಡಿ ಬಿಡುವುದಲ್ಲ, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುವುದರ ಜೊತೆಗೆ ಅವರನ್ನ ಈ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು. ಜೊತೆಗೆ ಆ ಗೋವನ್ನ ಕಳ್ಕೊಂಡಂತ ಮನೆಗೆ ಗರಿಷ್ಠವಾದಂತಹ ಗರಿಷ್ಠವಾದಂತಹ ಅವರಿಗೆ ಪರಿಹಾರವನ್ನು ಒದಗಿಸಬೇಕು. ಯಾಕಂದ್ರೆ ಅವರು ಗೋ ಆಧಾರಿತ ಕೃಷಿಯನ್ನ ಮಾಡ್ತಾ ಇದ್ದಾರೆ, ಅದರಿಂದಲೇ ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಗರಿಷ್ಠವಾದಂತಹ ಪರಿಹಾರವನ್ನು ಒದಗಿಸಬೇಕು. ಜೊತೆಗೆ ಈ ಕಡಂಬಿನ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಇಡೀ ಜಿಲ್ಲಾ ವ್ಯಾಪ್ತಿಯ ಹೋರಾಟವನ್ನು ಮಾಡ್ತೇವೆ. ನಾವೊಂದು ಇವತ್ತು ಇಪ್ಪತ್ನಾಲ್ಕು ಗಂಟೆಯ ಒಂದು ಗಡುವನ್ನು ಕೊಟ್ಟಿದ್ದೇವೆ. ಇವತ್ತು ಇಪ್ಪತ್ನಾಲ್ಕು ಗಂಟೆಯ ಒಳಗೆ ನೀವು ಆರೋಪಿಗಳನ್ನು ಬಂಧನ ಮಾಡಬೇಕು ಅಂತ ಗಡುವನ್ನು ಕೊಟ್ಟಿದ್ದೇವೆ. ಇಲಾಖೆಯ ಆ ವ್ಯವಸ್ಥೆ ನಾವು ನೋಡ್ತಾ ಇದ್ದೇವೆ, ಏನ್ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕಂತ ಕೇಳಿದ್ರೆ ಕಾಲಾವಕಾಶ ಕೊಡುವುದು ನಮ್ದು ಧರ್ಮ, ಅದಕ್ಕೋಸ್ಕರ ಕೊಟ್ಟಿದ್ದೇವೆ, ಅದನ್ನ ಗೌರವಿಸ್ತೇವೆ. ಒಂದು ವೇಳೆ ಇಲ್ಲ, ಏನು ಆರೋಪಿಗಳ ಬಂಧನ ಆಗಿಲ್ಲ, ಇದಕ್ಕೆ ಕ್ರಮ ಆಗಿಲ್ಲ ಎನ್ನುವಂಥದ್ದು ನಮ್ಮ ಮನಸ್ಸಿಗೆ.